ಸೈಲೇಜ್ ಫಸ್ಟ್ ಆಫ್ ಆಲ್ ಏನು ಅಂದರೆ ಈಗ ಹೊಸ್ದಾಗಿ ಗುಂಡಿ ಮಾಡಿರೋದ್ರಿಂದ ಮೊದಲು ಅಲ್ಲಿ ಬ್ಯಾಗ್ಗಳಿಗೆ ತುಂಬ್ಕೊಳ್ಳಿ ನಂಗೆ ಅಷ್ಟಾಗಿ ಗೊತ್ತಿತ್ತಿಲ್ಲ, ಆಗ ಅನುಕೂಲ ಜಾಸ್ತಿ ಇತ್ತಿಲ್ಲ. ಸೈಲೇಜ್ ಮಾಡೋಕ್ಕೆ ಏನು ಅಂದರೆ ಫಸ್ಟು ಗುಂಡಿಯ ಜಾಸ್ತಿ ಆಳ ತೆಗಿಸ್ಬಾರ್ದು. ಆಳ ತೆಗ್ಸಿದ್ರೆ ನೀರು ತುಂಬ ಚಾನ್ಸಸ್ ಇರುತ್ತೆ, ಆಮೇಲೆ ತೆಗೆದು ಮೇಲ್ಗಡೆ ಕೊಡೋಕೆ ಚಾನ್ಸಸ್ ಇರಲ್ಲ. ನಮ್ಗೆ ಹೊಸ ಎಷ್ಟವೆ ಅದು ನೋಡ್ಕೊಂಬಿಟ್ಟು ಸೈಲೇಜ್ ಮಾಡಿ. ಇದು 12 12 ಟನ್ ಹಿಡಿತವೆ. ಆ ಕಡೆಗೆ 12 ಟನ್, ಈ ಕಡೆಗೆ 12 ಟನ್. ಕೆಳಗಡೆಗೆ ಆಳ ಅಲ್ಲಿಗೆ 5 ಅಡಿ ಮಾಡ್ಸಿದ್ದೀನಿ. ಈ ಕೆಳಗಡೆಯಿಂದ 5 ಅಡಿ ಐತೆ, ಇಲ್ಲಿ ಕರೆಕ್ಟಾಗಿ 7 ಅಡಿ ಐತೆ. ಅಲ್ಲಿ ಕೆಳಗಡೆಯಿಂದ 5 ಅಡಿ ಗುಂಡಿ ಅಷ್ಟೇ ಆಳ ಮಾಡಿಸಿರೋದು. ಇನ್ನು ಮೇಲ್ಗಡೆಗೆ ಒಂದು 6 ಅಡಿ ಬರುತ್ತೆ. ಒಟ್ಟು ಟೋಟಲ್ ಹಿಂಗೆ 8 ಅಡಿ, ಹಿಂಗೆ 8 ಅಡಿ. ಅಗಲ ಜಾಸ್ತಿ ಮಾಡಿಸಿಲ್ಲ, ಜಾಸ್ತಿ ಬೂಸ್ಟ್ ಬರುತ್ತೆ ಅಂತ. 12 ಟನ್ ಹಿಡಿತ. ಸೈಲೇಜ್ ಏನಂದರೆ ಮ್ಯಾಚ ಕಡೆ ಕರೆಕ್ಟಾಗಿ ಆಮೇಲೆ ಟ್ಯಾಕ್ಟ್ರ್ ಬಂದರೆ ಸುರಿಯುವಷ್ಟು ಜಾಗ ಕರೆಕ್ಟಾಗಿ ಇರಬೇಕು. ಸುರಿಯೋಕೆ ಅನುಕೂಲ ಜಾಗ ಅನುಕೂಲ ಜಾಸ್ತಿ ಮಾಡ್ಕೋಬೇಕು ಫಸ್ಟು ಸೈಲೇಜ್ ಸುರಿಯೋಕೆ. ಕಡ್ಡಿಯ ತೋಟದಲ್ಲಿ ಒಡಿಸ್ಕೊಂಬಂದು ಸುರ್ಕೊಂಡ್ರೆ ಅನುಕೂಲ. ತುಂಬ್ಕೊಂಬಂದು ಇಲ್ಲಿ ಮಿಷಿನ್ ಕೂಡ ಕೊಯ್ಸಿ ಟ್ಯಾಕ್ಟ್ರಿ ತುಂಬಿ ಅವೆಲ್ಲ ರಿಸ್ಕ್ ಜಾಸ್ತಿ. ಅಲ್ಲೇ ಪೌಡ್ರ್ ಒಂದು ಟ್ಯಾಕ್ಟ್ರಿ 4ರಿಂದ 5 ಟನ್ ಹಿಡಿತದೆ ಮೇವು. ಆ ಟ್ಯಾಕ್ಟ್ರಿಗೆ ತುಂಬ್ಕೊಂಬಂದರೆ ಏನಾದರೂ ಸೈಲೇಜ್ ಮಾಡಿ ತೋರಿಸ್ತೀನಿ ನೋಡಿ. ಸೈಲೇಜ್ ಹೈ ಕ್ಲಾಸು. ಹಿಂಗೆ ಗಾಡಿ ರಿವರ್ಸ್ ಬಂದರೆ ಕರೆಕ್ಟಾಗಿ ಮ್ಯಾತ ಕಡೆ ಪುಡಿ ಮಾಡ್ಕೊಂಬಂದ್ರೆ ಡೈರೆಕ್ಟ್ ಸುರಿತಾರೆ. ಸುರಿದ ಅಡುಗೆ ಮಾಡಿದ್ರೆ ತುಣ್ಕೋಬೇಕು ಮೇವು. ಉಪ್ಪು ಹಾಕ್ಬೇಕು, ಆಮೇಲೆ ಬೆಲ್ಲ ಹಾಕ್ಬೇಕು ಅಂದ್ರೆ ಏನೂ ಅವಶ್ಯಕತೆ ಇಲ್ಲ. ಉಪ್ಪು ಹಾಕಿರೋ ನೀರು ಜಾಸ್ತಿ ಕುಡಿತಾ ದಾವಾಯ್ತವೆ. ಸುಮ್ಮನೆ ಹೊಟ್ಟೆ ಹಾಕತ್ತೆ, ಸ್ವಲ್ಪ ಬುಸು ಬುಸು ಅಂತ ಬಿಸಿಲು ಟೈಮಲ್ಲಿ ಜಾಸ್ತಿ ಹಾಕ್ಬಾರ್ದು. ಸುಮ್ಮನೆ ಬರೀ ಮ್ಯಾತೆ ಕಡ್ಡಿ ಒಳ್ಳೆ ಕಾಳು ಬಲ್ತಿರೋ ಅಂತ ನೋಡ್ಬಿಟ್ಟು ಅರ್ಧಂಬರ್ಧ ಆಗಿರುವ ತಂದು ತುಂಬ್ಕೊಂಬಿಟ್ಟು ತುಣ್ದಾಗಿ ಇಬ್ಬರಾಳು ತುಣ್ಕೋಬೇಕು ಒಂದೊಂದು ಲೋಟ ಸುರಿದಾಗ. ಇದಕ್ಕೆ ಒಂದು ಟ್ಯಾಕ್ಟ್ರಿಗೆ ಏನಾದ್ರು 12 ಟನ್ ಅಂದ್ರೆ 3 ಟ್ಯಾಕ್ಟ್ರಿ 4 4 ಟನ್ ಅಂದರೆ ತುಣ್ಕೊಂಬಿಟ್ಟು ಒಂದು ಗಾಡಿ ಮೇಲ್ಗಡೆಗೆ ಭಾರ ಏನಾರು ತುಂಬ ಇರಬೇಕು. ಸುತ್ತ ಟಾರ್ಪಲ್ ಹಾಕೊಂಡು ನೀಟಾಗಿ ಕವರ್ ಮಾಡ್ಕೊಂಡು ನೀಟಾಗಿ ಮುಚ್ಕೊಂಬಿಟ್ರೆ ಏರೋಟ್ ಹಾಕ್ದವ್ರೆ ಸೈಲೇಜ್ ಹೈ ಕ್ಲಾಸ್ ಆಗೈತದೆ. ಕರೆಕ್ಟಾಗಿ ಒಂದು ತಿಂಗಳು ಬಿಟ್ರೆ ಸಾಕು. ಏನು ಬೇಡ, ಏನು ಪ್ರೊಸೀಜರ್ ಬೇಡ. ಇದೇನಾಗುತ್ತೆ ಅಂದರೆ ಹಸಿ ಮೇವಾಗಿ ಡ್ರೈ ಆಗುತ್ತೆ. ಡ್ರೈ ಆಗಿ ಏನಾಗುತ್ತೆ, ಅಂಶ ಗಮ್ಮನ್ನುತ್ತೆ. ಆಮೇಲೆ ತಿಂಡಿಯ ಇದು ಹಾಕೋದ್ರಿಂದ ಏನು ಗೊತ್ತಾ, ತಿಂಡಿ ಕಮ್ಮಿ ಹಾಕಿರೋ ನಡೆಯುತ್ತೆ. ಮತ್ತು ಮೇವು 20 kg ತಿನ್ನೋ 10 kg ತಿನ್ನುತ್ತೆ. ಹಸಿ ಮೇವು 20 kg ತಿಂತವೆ, ಈ ಮೇವು ಕಮ್ಮಿ ಬರ್ತದೆ. ಆಮೇಲೆ ಸೈಲೇಜು ಬೂಸ್ಟ್ ಬಂದಿರಲ್ಲ, ಕರೆಕ್ಟಾಗಿ ಮುಚ್ಕೊಂಡು ಎಲ್ಲ ಮಾಡಿದರೆ ಸೈಲೇಜ್ ಹಿಂಗಿರುತ್ತೆ, ಸೈಲೇಜ್ ಸೂಪರಾಗಿರುತ್ತೆ, ಒಂಥರ ಗಮ್ಮನ್ನುತ್ತೆ, ಒಂಥರ ಬೂಸ್ಟ್ ಗಿಸ್ಟ್ ಏನೂ ಬಂದಿರಲ್ಲ. ಈ ಮೇವು ಹಾಕೋದ್ರಿಂದ ಏನು ಅಂದರೆ ನಮ್ಮ ಹಸಿ ಮೇವು ಜಾಸ್ತಿ ನೀರಿನ ಅಂಶ ಇರುತ್ತೆ, ತಿಂದ್ಬಿಟ್ಟು ಉಚ್ಬಿಡುತ್ತೆ. ಇದು ಗಟ್ಟಿ ಬರುತ್ತೆ ಅಂಶ. ಆಮೇಲೆ ಹಾಲು ಉತ್ಪಾದನೆ ಜಾಸ್ತಿ ಆಗುತ್ತೆ, ದನ ಮೈ ಬರುತ್ತೆ, ಸೈಜ್ ಬರುತ್ತೆ, ಹಿಂಡಿ ಸ್ವಲ್ಪ ಕಮ್ಮಿ ತಗೊಳುತ್ತೆ. ಹಂಗೆಲ್ಲ ಅನುಕೂಲ ಐತೆ. ಈಗ ಈ ಎರಡು ಗುಂಡಿಗೆ ತುಂಬಿದ್ದೆ, ಆ ಗುಂಡಿಗೆ ಆ ಗುಂಡಿ ಖಾಲಿ ಐತೆ, ಈಗ ಆ ಗುಂಡಿ ತುಂಬ್ಕೊಂಡಿದ್ದೀನಿ. ಈಗ ಈ ಗುಂಡಿ ಖಾಲಿ ಆದ ಅಡಿಗೆ ಏನು ಮಾಡ್ತೀನಿ ಅಂದರೆ ಆ ಗುಂಡಿ ತಕ್ಕೋತೀನಿ, ಆಮೇಲೆ ಈ ಗುಂಡಿ ತುಂಬ್ಕೊತೀನಿ. ಅದು 2 ತಿಂಗಳಾಗುತ್ತೆ. 2 ತಿಂಗಳು ತಗ ತೆಗಿಯಲ್ಲ. ಅದ್ರ ಜೊತೆ ಸೀಮೆ ಗಡ್ಡೆ ಅವರೇಜ್ ಮಾಡ್ಕೊಂಡು ಮಾಡ್ಕೊತೀನಿ ಅವರೇಜ್. ಇದು ತುಂಬಿದ್ರೆ ನಾನು ಏನು ಮಾಡ್ತೀನಿ ಅಂದರೆ ಹಸ್ಗಳು ಇದ್ದಂಗೆ ಇದ್ರ ಜೊತೆ ನಾನು ಸೀಮೆ ಕಡ್ಡಿ ಮಿಕ್ಸ್ ಮಾಡ್ಕೊಂಡು ಹಾಕತ್ತೀನಿ. ನಾವು ಅನುಕೂಲ ಆಗಲ್ಲ, ದುಡ್ಡು ಕೊಡೋಕಲ್ಲ. ನಾನು ಸ್ವಂತ ಬೆಳ್ಕೊತೀನಿ. ನಾನು ಸ್ವಂತ ಬೆಳ್ಕೊಂಡ್ರೆ ಮೇಲೆ ಸಾಲದ ಹೋದ್ರೆ ನಾನು ದುಡ್ಡು ಕೊಟ್ಟು ತಗೋತೀನಿ, ಅಲ್ಲಿಗೆ ಹೋಗ್ಬಿಟ್ಟು ದುಡ್ಡು ಕೊಟ್ಟು ತಗೋತೀನಿ. ಯಾರು ಇಲ್ಲಿ ತರೋದು ಲಾಸ್ ಬರುತ್ತೆ, ಅಲ್ಲೇ ಕಡ್ಡಿ ಪರ್ಚೇಸಿಂಗ್ ಮಾಡಿ ಅಲ್ಲೇ ಹೊಡ್ಕೊಂಡು ತುಂಬ್ಕೊಂಬತ್ತೀನಿ ಟ್ಯಾಕ್ಟ್ರ್ ತೊಗೊಂಡೋಗಿ. ಇದೇನಾದ್ರು ಮಿನರಲ್ ಮಿಕ್ಸರ್ ಹಾಕ್ಬಂದ್ರೆ ಇದ್ರೊಳಗೆ ಅರೆ ಹಾಕಲ್ಲ. ನಾವು ತಿಂಡಿ ಜೊತೆ ಮೇವು ಜೊತೆ ಹಾಕ್ತೀವಲ್ಲ ಡೈಲಿ ಹಸ್ಗಳಿಗೆ, ಅದ್ರ ಜೊತೆ ಉದುರಿಸ್ತೀವಿ ಮಿನರಲ್ ಮಿಕ್ಸರ್.
ಎಷ್ಟು ತಿಂಗಳ ತನಕ ಇಟ್ಕೋಬಹುದು?
ನೀವು ಒಂದು ವರ್ಷ ತಗೊಳ್ಳಿ ಇಟ್ಕೋಬೋದು, ಏನೂ ಆಗಲ್ಲ.
ಏನೂ ಆಗಲ್ವಾ?
ಸೈಲೇಜ್ ಡ್ರೈ ಸೈಲೇಜ್ ಏನೂ ಆಗಲ್ಲ. ಕರೆಕ್ಟಾಗಿ ಮುಚ್ಚಿ ಏರೋಟ್ ಆಗಲ್ಲ ಅಂದ್ರೆ ಏನೂ ಆಗಲ್ಲ.
ಅಂದ್ರೆ ಈ ತರ ಫುಲ್ ಪ್ಯಾಕ್ ಮಾಡಿ ಇಡಬೇಕು.
ಫುಲ್ ಪ್ಯಾಕ್ ಮಾಡಿ ಮಾಡಿದ್ದೀನಲ್ಲ, ಈ ಕಡೆ ಈ ಕಡೆ ಕಬ್ಬಣ ಕೊಡ್ಸಿದ್ದೀನಿ. ಇದೇನಾದ್ರು ಫ್ಲೇವುಡ್ ಅಲ್ಲಿಗೆ ಸಿಗಲಿಲ್ಲ. ಫ್ಲೇವುಡ್ ಅಂದರೆ ಆಚೆ ಕಡೆ ಬರುತ್ತೆ, ಅಲ್ಲಿಗೆ ಹಾಕಿದ್ರೆ ಇನ್ನೂ ಅನುಕೂಲ ಐತೆ. ಅಲ್ಲಿಗೆ ಅಷ್ಟು ಉದ್ದ ಅಲ್ಲಿಗೆ ಸಿಗಲ್ಲ ನನಗೆ. ಹಂಗಾಗಿ ಫ್ಲೇವುಡ್ ತಗೊಂಬಂದು ಫ್ಲೇವುಡ್ ಕಟ್ ಮಾಡಿಸಿ ಈ ಥರ ಮುಚ್ಚಿದ್ದೀನಿ. ಅದ್ರ ಮೇಲ್ಗಡೆ ಭಾರ ಅಂದರೆ ಒಂದು ಮ್ಯಾಟ್ಗಳು ಹಾಕಿರೋ ಅನುಕೂಲ ಐತೆ. ಅದರಿಂದ ಗಾಡಿ ಯಾವ ಕಬ್ಬಣ ಇಟ್ಟು ಪೀಡ್ಸಿ ಮುಟ್ಟನೆ ಏರಿದ್ದೀನಿ. ಅದು ಏರೋದ್ರಿಂದಲೂ ಭಾರ ಒತ್ತಡ ಇರೋದ್ರಿಂದ ಏರ್ ಔಟ್ ಆಗಲ್ಲ. ಸೈಲೇಜ್ ಚೆನ್ನಾಗಿ ಘಮ ಘಮ ಅನ್ನುತ್ತೆ.
ಈಗ ಒಂದ್ಸರಿ ಓಪನ್ ಮಾಡಿದ್ರೆ ತಿಂಗಳ ತನಕ ಇಟ್ಕೊಂಡು.
ಇದೇನಿಲ್ಲ, ಓಪನ್ ಮಾಡಿದ್ರೆ ನೀವು ಎಷ್ಟು ದಿವಸ ಬೇಕಾದ್ರೂ ಅಡುಗೆ ತಿರ್ಗಾ ಮುಚ್ಚಿಕ್ಬೇಕು, ಬೇಡ ಅಂದರೆ ಮುಚ್ಚಿಬಿಟ್ಟು ಬಾರೆ ಇರ್ಬಿಡ್ಬೇಕು. ಡೈಲಿ ನಾವು ಬೆಳಗ್ಗೆ ಸಂಜೆ ತೆಗಿತಲೇ ಇರ್ತೀವಿ, ಏನೂ ಆಗಲ್ಲ.
ಅಂದ್ರೆ ಕಮ್ಮಿ ಹಸು ಇದ್ದವರು
ಕಮ್ಮಿ ಹಸ ಇದ್ದಾಗ ಏನು ಮಾಡಬೇಕು ಅಂದರೆ ನಾವು ಹೇಳ್ತೀವಿ ಅಂದರೆ ಆದಷ್ಟು ಮುಚ್ಚಿಬಿಟ್ಟು ಬಾರೆ ಇರ್ಕೋಬೇಕು. ಈ ಕಡೆ ಒಂದು ಸೈಡಿಂದ ತಗೊಂಬರ್ಬೇಕು, ಆ ಕಡೆಯಿಂದ ಮುಚ್ಚಿಬಿಟ್ಟು.
ನಾಲ್ಕು ಭಾಗ ಮಾಡ್ಕೊಬೇಕು.
ಹಾಂ, ಇದು ಒಂದು ಸೈಡು ಟಾರ್ಪಲ್ ಆ ಕಡೆಯಿಂದ ಮುಚ್ಚಿರ್ತೀವಲ್ಲ, ಬರೀ ಈ ಕಡೆ ಓಪನ್ ಮಾಡ್ಕೋಬೇಕು. ಹಿಂಗೆ ಗುಡ್ಡಿ ಇರ್ತದಲ್ಲ, ಆ ಕಡೆಯಿಂದ ಮುಚ್ಕೊಂಬಿಟ್ಟು ಈ ಕಡೆಯಿಂದ ಕಂಟ ತಗೊಂಬರ್ಬೇಕು. ಹಿಂಗೆ ಸ್ವಲ್ಪ ಸ್ವಲ್ಪ ಒಂದೊಂದು ಹಸ ಎರಡೆರಡು ಹಸಿ ತೆಗೆದ್ರೆ ನಾಲ್ಕು ಮೂಲೆ ತೆಗಿಬೇಕಾಯ್ತತೆ ಮೇವು. ಆದಷ್ಟು ಏನು ಅಂದರೆ ಕಮ್ಮಿ ಹಸುಗಳಿಗೆ ಕಮ್ಮಿನೇ ಬ್ಯಾಗ್ ಮಾಡ್ಕೋಬೇಕು, ನಾಲ್ಕು ಮೂಲೆ ತೆಗಿಬೇಕಿಲ್ಲ, ಬೂಸ್ಟ್ ಬರುತ್ತೆ ಸರ್. ಇದರಿಂದ ಏನು ಅಂದರೆ ಮೇತೆ ಕಡೆ ಆದರೆ ಕೆಲವು ಟೈಮಲ್ಲಿ ಜೋಳ ಹಾಕಿ ಬೆಳೆದು ಅದು ನೀರು ಮಳೆ ಊದ್ರೆ ಬರಬೇಕು, ಬೆಳಿಬೇಕು. ಮೇವಿಲ್ಲದೆ ಇರೋ ಟೈಮಲ್ಲಿ ಮೇವಿನ ರೇಟು 5,000 6,000 ಆಗುತ್ತೆ. ಆವಾಗ ನಮಗೆ ಸೀಮೆ ಕಡ್ಡಿ ಅವರೇಜ್ ಆಗುತ್ತೆ. ಒಂದು ತಿಂಗಳು ಮೇವಿಲ್ಲ ಅಂದರೆ ಇದು ಹಾಕೊಂಡ್ರೆ 1 ಲೀಟ್ರ್ 2 ಲೀಟ್ರ್ ಹಾಲು ಕಮ್ಮಿ ಆಗುತ್ತೆ. ಆಮೇಲೆ ಸೀಮೆ ಕಡ್ಡಿ ನೇಪಿಯರ್ ಏನು ಅಂದರೆ ಸರ್, ಇದು ಸೂಪರ್ ನೇಪಿಯರು. ಸೂಪರ್ ನೇಪಿಯರ್ ಐತಲ್ಲ, ಇದರಿಂದ ಸೂಪರ್ ಆಗಿರುತ್ತೆ ಸರ್. ಇದು ಕಡ್ಡಿ ಏನು ಅಂದರೆ ಕರೆಕ್ಟಾಗಿ ಗೊಬ್ಬರ ಇದೆಲ್ಲ ಹಾಕೊಂಡ್ರೆ ಕಡ್ಡಿ ಬಂದು ಸ್ಮೂತ್ ಇರುತ್ತೆ ಸರ್, ಸುಂಕಿರಲ್ಲ. ಕಡ್ಡಿಗೆ ಅವರೇಜ್ ಏನು ಅಂದರೆ ಕಡ್ಡಿ ಏನು ಅಂದರೆ ಸ್ಮೂತ್ ಇರುತ್ತೆ, ಕೈಗೆಲ್ಲ ಸುಂಕಾಗಲ್ಲ, ಕಡಿಯಲ್ಲ, ಒಳ್ಳೆ ರಸ ಇರುತ್ತೆ. ಕರೆಕ್ಟಾಗಿ ಏನು ಅಂದರೆ ಈ ಇಷ್ಟೊಂಥರ ಬಲಿಯ ತನಕ ಕಡ್ಡಿ ಬಿಡಬಾರ್ದು. ಇವು ಜಾಸ್ತಿ ಬಲ್ತಿದ್ದಾವೆ, ಮೇವು ಅವಶ್ಯಕತೆ ಇಲ್ವಲ್ಲ, ಬಿಟ್ಬಿಟ್ಟಿದ್ವಿ. ಇದ ಆಗಲೇ ಕುಯ್ಕೋಬೇಕಾಯ್ತು, ಈಗ ಅಲ್ಲೇ ಒಂದು ತಿಂಗಳೆಲ್ಲ ಕುಯ್ಕೋಬೇಕು, ಕೂದಿಲ್ಲ ಹಂಗಾಗಿ ಬಲ್ತವೆ. ಈಗ ಕೂದಾಕ್ಬೇಕು, ರೋಟರ್ ಗೊಬ್ಬರನೂ ಆಗುತ್ತೆ. ಏನಂದ್ರೆ ಇದು ಹಾಕೋದ್ರಿಂದ ಮೇವು ಅವರೇಜು ಚೆನ್ನಾಗಿ ಅನುಕೂಲ ಆಗುತ್ತೆ. ಆಮೇಲೆ ನಮಗೆ ಪ್ರಾಪರ್ಟಿ ಚೆನ್ನಾಗುತ್ತೆ. ಈಗ ಒಂದು ಕಡ್ಡಿ 5,000 ರೂಪಾಯಿ ಒಂದು ಟನ್ ಕಡ್ಡಿ, ಅದು ತಂದು ಹಾಕೊಂಡ್ರೆ ನಮಗೆ ಲಾಸ್ ಬರುತ್ತೆ. ಈಗ ಅದೇ ಅದು ಅರ್ಧ ಹಾಕೊಂಡು ಇದು ಅರ್ಧ ಮಿಕ್ಸಲ್ಲಿ ಹಾಕೊಳ್ಳೋದ್ರಲ್ಲಿ ಅನುಕೂಲ. ಇದು ಕೂದಂಗೆ ಕೂದಂಗೆ ಹಿಂದಗಡೆಯಿಂದ ಬರ್ತಾ ಇರ್ತದೆ, ಮುಂದಗಡೆಯಿಂದ ಕುಯ್ಕೊಂಡು ಹೋದಂಗೆ ಹಿಂದಗಡೆಯಿಂದ ಬರ್ತದೆ. ಇದು ಯಾಕೆಂದರೆ ನಮ್ಮ ಹಾಡುಗಳಿದ್ದಾವೆ, ಹಾಡುಗಳು ಮೇಯೋಕ್ಕೂ ಅನುಕೂಲ ಆಗುತ್ತೆ. ಹಾಡುಗಳೆಲ್ಲ ಮೇದ ಈ ಥರ ತುಂಡಾಗಿದ್ದಾವೆ. ತೋಟದೊಳಗಡೆ ವೇಸ್ಟ್ ಜಾಗ ಖಾಲಿ ಜಾಗದಲ್ಲಿ ಒಂದು 10 ಗುಂಟಿಗೆ 20 ಗುಂಟಿಗೆ ಹಾಕೊಂಡ್ರೆ ಸಾಕು ಸರ್, 5 ರಿಂದ 10 ವರ್ಷ ಮೇಂಟೈನ್ ಮಾಡ್ಬೋದು
ಇದು ಎಷ್ಟು ವರ್ಷ ಹಿಂದೆ ಹಾಕಿರೋದು?
ಸರ್. ಇದೆಲ್ಲವ ಅಲ್ಲೇ ಹೆಚ್ಚು ಕಮ್ಮಿ ಹಾಕಿ 2 ವರ್ಷ ಆಯಿತು ಸರ್.
ಎಷ್ಟು ವರ್ಷ ತನಕ ಇರುತ್ತೆ ಇದು ಬೇರು?
ಸರ್ ನೀವು ಇರುತ್ತೆ ಸರ್ 5-6 ವರ್ಷ ತಗೊಳ್ಳೂ ಇರುತ್ತೆ ಸರ್, ಪರ್ಮನೆಂಟಾಗಿರುತ್ತೆ ಸರ್.
5 ವರ್ಷ ತನಕ ಒಳ್ಳೆ ಇಳುವರಿ.
ಇದು ಬಿಟ್ಟರೆ ಅದರ ಥಿಕ್ನೆಸ್ ಕಮ್ಮಿ ಆಯ್ತಾ ಇರ್ತದೆ ಬೆಳವಣಿಗೆ.
ಹಾ,
ಏನಂದರೆ ಆಮೇಲೆ ಒಂದು ಸತಿ ಕಿತ್ತಾಕಿದ್ರೆ ಒಳ್ಳೇದು ಸರ್.
ಒಳ್ಳೆ ಇಳುವರಿನ ಎಷ್ಟು ವರ್ಷ ತನಕ ಮಾಡ್ಬೋದು?
ಸರ್ ಕರೆಕ್ಟಾಗಿ ಇದಕ್ಕೆ ನೀಟಾಗಿ ಬಡ್ಡಿಗೆ ನೀಟಾಗಿ ಕುಯ್ಕೊಂಡು ಎಲ್ಲ ಮಾಡಿದ್ರೆ 10 ವರ್ಷ ತಗೊಳ್ಳೋ ಮಾಡ್ಬೋದು ಸರ್.
ಒಂದು 5 ವರ್ಷ ಆವ್ರೇಜಾ?
ಅವರೇಜ್ 5 ವರ್ಷ ಸರ್. ನೀವು ನೀಟಾಗಿ ಬಡ್ಡೆ ಕುಯ್ಕೊಂಡು ಎಲ್ಲ ಕ್ಲೀನಾಗಿ ಮಾಡ್ಕೊಂಡ್ರೆ ಅದ್ರ ಪಕ್ಕದಲ್ಲಿ ಇನ್ನೂ ಹೊಡಿತಾ ಇರ್ತದೆ ಸರ್, ಚಿಗುರು ಹೊಡಿತಾ ಇರ್ತದೆ ಪಕ್ಕ ಪಕ್ಕ. ಒಟ್ಟು 5 ವರ್ಷ ಆರಾಮಾಗಿ ಮಾಡ್ಬೋದು ಸರ್. 5 ವರ್ಷಕ್ಕೆ ಏನು ತೊಂದರೆ ಇಲ್ಲ ಸರ್ ಕಡ್ಡಿ.
ಎಷ್ಟು ದಿನ ತನಕ ಬಿಟ್ಟು ಕಟಾವು ಮಾಡೋದು?
ಸರ್ ಇದು ಏನು ಅಂದರೆ ಸರ್, ಮುಂದಗಡೆಯಿಂದ ಕುಯ್ಕೊಂಡು ಹೋಗ್ತೀವಿ. ಈಗ ತಿಂಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ಬಿರ್ನೆ ಬೇಕು ಅಂದರೆ ಗೊಬ್ಬರ ಹಾಕ್ಬೇಕು ಸರ್. ಗೊಬ್ಬರ ಹಾಕಿದ್ರೆ ಬಿರ್ನ್ ಬರುತ್ತೆ, ಆಮೇಲೆ ಸ್ಮೂತಾಗಿ ಬರುತ್ತೆ ಕಡ್ಡಿ. ಗೊಬ್ಬರ ಹಾಕಿದ್ರೆ, ಗೊಬ್ಬರ ಹಾಕ್ಲಿಲ್ಲ ಅಂದರೆ ಸ್ವಲ್ಪ ಕಡ್ಡಿ ಸ್ವಲ್ಪ ಹಾರ್ಡಾಗಿ ಬರುತ್ತೆ, ಸ್ವಲ್ಪ ಏನು ಅಂದರೆ ರಸ ಚೆನ್ನಾಗಿ ಕಮ್ಮಿ ಇರುತ್ತೆ. ಹಾಗೆ ಗೊಬ್ಬರ ಹಾಕೊಳ್ಳೋದ್ಮೇಲೆ ಸರ್ ನಮಗೇನು ಬಿರ್ನೆ ಬೇಡ ಅಂದರೆ ಗೊಬ್ಬರ ಹಾಕಲ್ಲ, ಹಂಗೆ ಮಾಮೂಲಿ ಕುಯ್ಕೊಂಡೋದಂಗೆ ಕುಯ್ಕೊಂಡೋದಂಗೆ ಹಿಂದಗಡೆ ಬರ್ತಲೇ ಇರುತ್ತೆ ಸರ್. ನೇಪಿಯರ್ ಬಗ್ಗೆ ಇನ್ನೇನು ಸರ್, ಮೇವು ಆದಷ್ಟು ನೀರಿದ್ದರೆ ನೇಪಿಯರ್ ಹಾಕೊಳ್ಳೋದ್ರಿಂದ ಅನುಕೂಲ ಸರ್.
ನೀರಿಂದ ಒಂದು ಹೇಳಿ, ನೀರು ಎಷ್ಟು ಮಾಮೂಲಿ ಜೋಳದಲ್ಲಿ ಬೆಳೀತಾರಲ್ಲ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇದೆಯಾ?
ಈಗ ಅದು ಹೌದು ಸರ್, ಇದು ನೀರಿಲ್ಲ ಅಂದ್ರೆ ತಡೆಯುತ್ತಿದ್ದು ನೀರು, ಅಥವಾ ಮೇತ ಕಡೆ ಹಂಗೆ ನೀರಿಲ್ಲ ಅಂದ್ರೆ ಒಣಗೋಗ್ಬಿಡುತ್ತೆ.
ಬೇಗ ಕಮ್ಮಿ ನೀರಿಗೆ ಬರುತ್ತಾ?
ಇದು ಹೆಂಗೆ ಅಂದರೆ ಇದು ಒಂಥರ ತೆಂಗಿನ ಮರ ಇದ್ದಂಗೆ, ಅದೊಂಥರ ಅಡಿಕೆ ಸೊಸಿ ಇದ್ದಂಗೆ. ಅಡಿಕೆ ಸೊಸಿ ನೀರು ಬೇಕೇ ಬೇಕು. ಈ ತೆಂಗಿನ ಮರ ಇದ್ದಂಗೆ ಒಂದು ವರ್ಷ ನೀರಿಲ್ಲ ಅಂದ್ರೆ ಇದ್ದಾವಲ್ಲ ಹಂಗೆ ಬಡ್ಡೆ ಸಾಯಲ್ಲ ಇವು, ತೀರ ತಡ್ಕೊಳ್ಳುತ್ತೆ. ಆಮೇಲೆ ಮೇವಿಲ್ಲದ ಹೋದಾಗ ಅವರೇಜ್ ಆಗುತ್ತೆ. ಸ್ವಲ್ಪ ರಿಸ್ಕ್ ತಗೋಬೇಕು, ಕುಯ್ಕೊಂಡು ಹೋಗ್ಬೇಕು, ಹಾಕ್ಬೇಕು. ಏನು ಅಂದರೆ ಕುಯ್ಯೋಕೆ ತಗೊಂಡೋಕೆ ಸ್ವಲ್ಪ ರಿಸ್ಕ್ ಅಂತ ಮೇತ ಕಡೆ ತಂಬರ್ಸ್ತಾರೆ, ಪುಡಿ ಮಾಡ್ಕೊಂತಾರೆ, ಅಲ್ಲೇ ಹಾಕತ್ತಾರೆ. ಅದೊಂದು ಜನ ಒಟ್ಟು ರಿಸ್ಕ್ ಇದ್ರೂ ಅನುಕೂಲ ಐತೆ ಸರ್.
ಹುಲ್ ಕೊಡ್ಬೋದಾ ಡೈರಿ ಹಸುಗಳಿಗೆ? ಅಂದ್ರೆ ಫುಲ್ ಮೇವಾಗಿ ಕೊಡ್ಬೋದಾ?
ಫುಲ್ ಮೇವಾಗಿ ಕೊಡ್ಬೋದು ಸರ್. ಬರೀ ಇದೇ ಮೇವಾಗಿ ಹಾಲು ಕರಿಯೋರೆ ಇದ್ದಾರೆ ಸರ್. ಮ್ಯಾತೆ ಕಡ್ಡಿ ಬಳಸ್ದಂಗೆ ಮ್ಯಾತೆ ಕಡ್ಡಿ ಹಾಕಿದ್ರೆ ಸ್ವಲ್ಪ ಹಾಲು ಜಾಸ್ತಿ ಬರುತ್ತೆ, ಇದಕ್ಕೆ ಹಾಲು ಕಮ್ಮಿ ಬರುತ್ತೆ ಸರ್ ಅಷ್ಟೇ. ಇದಕ್ಕೊಂದು ಸ್ವಲ್ಪ 1-2 ಲೀಟ್ರ್ ಹೆಚ್ಚು ಕಮ್ಮಿ ವೇರಿಯೇಷನ್ ಆಗುತ್ತೆ ಸರ್. ಇದು ಹೊಸ ಇವ್ರೂರಲ್ಲ ಸರ್. ಈಗ ನೆನ್ನೆನು ಫಾರ್ ಎಕ್ಸಾಂಪಲ್ ಒಂದು ಫಲದಸ ಇತ್ತು ನಂದು, ಒಂದು 17 ಲೀಟ್ರ್ ಹಾಲು ಕೊಡ ಸರ್. ಅದು ಕೊಟ್ಬಿಟ್ಟು ಇದು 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 ಕೊಟ್ಬಿಟ್ಟು ಮೇಲ್ಗಡೆ 50,000 ಕೊಡ್ತೀನಿ ಅಂತ ಇಟ್ಕೊಂಡವ್ರು ಸರ್ ಹಸವ. ಈಗ ತಿರ್ಗಾ ಇದೇ ಹಸ ಕೊಡಿ ಅಂತ ಬಂದಿದ್ದಾರೆ ಹಸವ, ಅವ್ರವ್ರದ್ದೇ ಹಸ. ತಿರ್ಗಾ ಮೇಲ್ಗಡೆಯ 50,000 ಕೊಟ್ಬಿಟ್ಟು ನಮ್ಮ ಹಸ ತೊಗೊಂಡೋಗಿದ್ರು. ಫಲದಸ ಒಂದು 17 ಲೀಟ್ರ್ ಕೊಡೋದು. ಇದು ಹಾಲು ಗಬ್ಬ ಸರ್, ಒಂದು 6 ಲೀಟ್ರ್ ಹಾಲು ಐತೆ, ಒಂದು 4 ತಿಂಗಳು ತೆನೆ ಐತೆ ಸರ್.
6 ಲೀಟ್ರ್ ಹಾಲಿದೆ.
ಒಂದು ಇನ್ನೂ ಅವ್ನು ನಿಗಾ ಕಮ್ಮಿ ಐತೆ ಸರ್, ನಮ್ದು ನಿಗಾ ಮಾಡ್ರೆ ಒಂದು 6-7 ಲೀಟ್ರ್ ಹಾಲು ಬರುತ್ತೆ ಸರ್. ತಿರ್ಗಾ ಕೊಡಿ ಅಂತ ಬಂದಿದ್ದಾರೆ.
ಶರತ್ ಅಂತ ನಮ್ಮ ಫ್ರೆಂಡ್ ಹುಡುಗ ಡ್ಯೂಟಿಲಿದ್ರು, ಈಗ ಬಿಟ್ಟಿದ್ದಾರೆ.
ಹಾಂ, ಅವ್ರು ಒಳ್ಳೆ ಒಳ್ಳೆಯವ್ರೆ,
ಅವರಿಗೆ ನಾವೇ ಮಾಡ್ತಾ ಈಗ ಕಿರಣ್ ಅಂತ ಅವ್ರು 65,000 ಕೊಡು ಅಂತಾರೆ.
ಕೊಡ್ಸೋಕ್ಕೆ ನನ್ನ ಹತ್ರಕ್ಕೆ ಬಂದಾರೆ ಅವರು. ಕಂಡ್ರ ಸಾಲ ಅಂತ ಹಿಡ್ಕೊತಾವ್ರೆ ಇವತ್ತಿನ.
ನಾವು ಬೇಡಪ್ಪ 60,000 ನಾವು ತಾತೀವಿ, 60,000 ಕೊಡಪ್ಪ ಅಂತ ಹೇಳ್ತಾ ಇದೀವಿ. ಅವ್ನು ಒಪ್ಕೊಂಡ್ರೆ ಈಗ ಇಟ್ಕೊಂಡು 65,000 ಆಗಲ್ಲ ಅಂತ ನಾವು ಹೇಳ್ಬಿಟ್ಟಿದ್ವಿ.
ನಾ 65 ಕೊಡಿ ಸರ್ ಫೈನಲ್, ನಮಗೂ ಗಾಡಿ ಬಾಡಿಗೆ ಏನೈತಿಲ್ಲ, ಖರ್ಚು 1,000 ಮಾಡಿದ್ರೆ 65 ಕೊಡಿ ಅಂತ 60 ಕೊಡ್ತೀನಿ ಅಂತವ್ರೆ.
ಅದು ಈಗ 3.75 ತಿಂಗಳು 4 ತಿಂಗಳು ಪ್ರೆಗ್ನೆನ್ಸಿ ಅದು.
ಆಯ್ಕಮ್ಮ, ದನ ಒಳ್ಳೇದು, ಕಂಡ್ರ ದನ,
ಈಗ 6 ಲೀಟ್ರ್ ಹಾಲಿದೆ. ಅದು ಈಗ 12 ಲೀಟ್ರ್ ಕೊಡು ಸರ್. ನಮ್ಮೂರ್ದೇ, ನಮ್ಮನೆ ಪಕ್ಕದ ಹುಡುಗರು ಗೊತ್ತಿರೋ ಹಸದಿಂದ ಇವನಿಗೆ ನಾನೇ ಕೊಡಿಸ್ತಾ ಇದ್ದೀನಿ ಈಗ.
ಹಂಗಾಗಿ
ಹಂಗೆ ಇರೋದ್ರಿಂದ ಹಿಡ್ಕೊಂಡು ಹೋಗ್ತೀವಿ ಸರ್, ಏನು ತೊಂದರೆ ಏನಿಲ್ಲ ಅಂತ ನೋಡಿ ಹಿಡ್ಕೊಂಬಿಟ್ರೆ ಹಿಡ್ಕೊಂಡು ಹೋಗ್ತೀವಿ ಸರ್, ಏನು ತೊಂದರೆ ಏನಿಲ್ಲ.
ಅಡ್ವಾನ್ಸ್ ಕೊಟ್ಟರೆ ತಂದಿಲ್ವಾ ಇಲ್ಲ ಆಯ್ಕೊಂಬಲ್ಲಿ ಹಾಕಿ ಕಳಿಸ್ತೀನಿ.
ಎಷ್ಟಲ್ಲದು?
ಈಗ ಅದು 6 ಸರ್.
ಅಲ್ಲ ಕಡೆ ಆರಲ್ಲು ಆರಲ್ಲ
ಈಗ
ಎಷ್ಟನೇದು
ಕಡೆ
ಈಗ ಈಗ ಈ ಅದಕ್ಕೆ ಈ ಗಬ ಇರೋದಕ್ಕೆ 3ನೇ ಪ್ರೆಗ್ನೆನ್ಸಿ ಸರ್ ಈಗ. ಅದರಿಂದ ಕಿರಣ್ ಕುಮಾರ್ ಅಂತ ಒಂದು ಅಡ್ವಾನ್ಸ್ ಇಸ್ಕೊಂಡು ಅಲ್ಲಿ ಏನಿಲ್ಲ, ಇಲ್ಲಿ ನಾವೇನು ಅಪ್ಪರ ಮಾತಾಡೋಕೆ ಇವ್ರ ನಮ್ದು ಏನು ಹಂಗೇನಿಲ್ಲ.
ವ್ಯಾಪಾರ ಮಾಡೋಕೆ ನಂಗೆ ಅಡ್ವಾನ್ಸ್ ಕೊಡು ಎಷ್ಟು ಅಷ್ಟೇ. ಇದು ಮೇಲ್ಗಡೆ ಹಂಗೇನಿಲ್ಲ ಸರ್, ಅವ್ರು ಕೊಟ್ಟ ಸರ್ ಗೊತ್ತಿರ್ತದ, ಸುಮ್ಮನೆ ಆಯ್ತೀವಿ.
ಅವ್ರ ಬೇರೆಯವ್ರಿಗೆ ಈಗ ಇವನು 80,000ದಿಂದ ಬಂದು ಹೇಳ್ತಾನೆ, ನಮ್ಮೇ ಬಂದ್ರೆ ನಮ್ಗೆ ಮುಗ್ದೋಯ್ತು, ನಾವೇನು ಆ ಥರದ್ದೇನಿಲ್ಲ.
ಆಯ್ತು, ನಾವೇ ಹಸ್ಕೊ
ಈಗ 60,000ಕ್ಕೆ ತಗೊಂಡಿದ್ದೀವಿ ಅದ
60,000 ಸರ್. ಹೋದ ಸತಿ ನಾನು ಫಲದಸ ಕೊಟ್ಟು ಮೇಲ್ಗಡೆ 50,000 ಕೊಡೋದು ಅಂತ ಇಸ್ಕೊಂಡಿದ್ದೆ.
ಅದು ಬಿಟ್ಟು ನಾವು
ಅದು 50 ಇದು 60 ಅಂದ್ರೆ ಒಂದು ಹೊತ್ತಕ್ಕೆ ಕೊಟ್ಟಂಗಾಯ್ತು ಸರ್. ನಾನು 17 ಲೀಟ್ರ್ ಬರೋ ಹಸ ಕೊಟ್ಟಿದ್ದೀನಿ ಸರ್, ಬರೀ ಒಂದು ಹೊತ್ತಕ್ಕೆ.
ಈಗ ನಮಗೆ ಆ ಗುಣ ಅದ್ರಲ್ಲಿ ಏನು ಇಷ್ಟ ಅಂತ ಈಗಲೂ ಹೇಳ್ತೀವಿ ಸರ್.
ಹಂಗೆ
4 ತೊಟ್ಟು ಒಂದೇ ಇದು ಸ್ಕೇಲಲ್ಲಿ ಇದ್ದಂಗೆ ಒಂಚೂರು ಏರ್ಪೇರಿಲ್ಲ, ಕೆತ್ತಲಲ್ಲಿ ಏರ್ಪೇರಿಲ್ಲ.
ಸ್ಕೇಲ್ ಇದ್ದಂಗೆ ಇದೆ. ಆಮೇಲೆ ರೆಡಿಲಿ ಸಖತ್ತ ಬರುತ್ತೆ, ದನ ಅಡಕವಾಗೈತೆ,
ಆಮೇಲೆ ಮೇಯ್ನು ಮುಂಡಿ ಊತ ದನ ತರ್ಬಾರ್ದು ಸರ್. ಇಲ್ಲಿ
ಮಂಡಿ ಊತ ಬರ್ತವೆ, ಅವೆಲ್ಲ ತರಬಾರ್ದು. ದನ ಹಂಗೆ ಇರ್ಬೇಕು, ಮಲ್ಕ ಹಾಕ್ತಾ ಇರ್ಬೇಕು ಸರ್ ಯಾವಾಗಲೂ ಹಂಗೆ
ಆಗಲ್ಲ ಅಂತ ದನ ತಾಳೋದೇ ಅಲ್ಲ.
ಹಂಗೆ ಹಂಗಿರ್ಬೇಕು.
ಇನ್ನು ಮಲಕ್ ಮಾಡ್ತಾ ಇದೆ, ಆರೋಗ್ಯವಾಗಿದೆ, ಆದ್ರಿಂದ ನಾವು ತಾತಾ ಇದ್ದೀವಿ.
ನಿನ್ನೆ ಅದೇ ಊರಿಂದ ತಂದು?
ನೆನ್ನೆ ಅದೇ ಊರಿಂದ ತಂದು ತಿರ್ಗಾ ಅದೇ ಊರಿಗೆ ಹೋಯ್ತೈತೆ. ನೆನ್ನೆ ಗೊತ್ತಿರೋದ್ರಿಂದ ಅವರೇ ಹಿಡ್ಕೊತಾವ್ರೆ, ನಾವೇನಂಗೆ ಕೇಳಕ್ಕೆ ಹೋಗಲ್ಲ ಸರ್.
ತೋಟ ಅವರು ತೋಟ ಬೇರೆ ತೋಟ ಇತ್ತು, ಅಲ್ಲಿಂದ ತಂದಿದ್ವಿ
ನೆನ್ನೆ ಅವ್ರದ್ದು ಒಂದು ಹೊಸ ತಗೊಂಬಂದು, ಅವ್ರದ್ದು ಒಂದು ಹೊಸ ತಂದಿದ್ದೀವಿ. ಹಾಂ, ಅದು ಒಳ್ಳೆ ಹೊಸ ಅದು ಸರ್. ನೆನ್ನೆ ತಂದಿರೋದು ದುಡ್ಡು ಕೊಟ್ಟಿಲ್ಲ, ನಂಬರ್ ಸಂದೀಪ್ ಅಣ್ಣವ್ರು ಅಂತ ಬರೀ ಎತ್ತಿಗೆ ಹಾಲು ಏಕೋಸ್ಕರ ಕೊಟ್ಟಿದ್ದೀವಿ. ಇದು ಸರ್, ಇದು ಇವ್ರೂರಲ್ಲಿ ಇವ್ರ ಸ್ನೇಹಿತರದ್ದು ಹೊಸ ಕೊಡ್ಸಿದ್ರು ಸರ್. ಅವ್ರಿಗೆ ಏನು ಮಾಡಿದ್ರು, ರೆಡಿದ್ ಬೇಕು, ನಂಗೆ ಕಾಯೋಕ್ಕಾಗಲ್ಲ, ಚೀಟಿ ಕಮಿಟ್ಮೆಂಟ್ ಜಾಸ್ತಿ ಇದ್ದಾವೆ, ಹಾಲಿನ ಬೇಕು ಅಂತ ಏನು ಮಾಡಿದ್ರು, ಅರ್ಗ ರಸ ಸಾಕಕ್ಕೆ ಕೆಪಾಸಿಟಿ ಇಲ್ಲ ಅಂದ್ಬಿಟ್ಟು ಅದು ಕೊಟ್ಬಿಟ್ಟು ಫ್ರೆಶ್ ಕರ ಇವರ ಕೊಡಿಸಿದ್ರು. ಹಂಗಾಗಿ ಕೊಡಿಸ್ಬಿಟ್ಟು ನೆನ್ನೆನೂ ತಂದಿದ್ದು.
ಸರ್. ಇದು ಅವರು ಮೇನು ಈಗ ಪ್ರೋಸೆಸ್ ಇದೊಂದು 10-12 ಇತ್ತು, ಅದು 16-17 ಕರೀತದೆ ಅಂದ್ಬಿಟ್ಟು ನಾವೇ ಮಾಡೋದು. ಬೀಡ್ ಜಾಸ್ತಿ ಐತೆ, ಈಗ ಅವನಿಗೆ ಅನುಭವ ಐತೆ, ಈಗ ನೆಕ್ಸ್ಟ್ ಜನರೇಷನ್ ಪಾಸ್ ಆಯ್ತಾವನೆ ಅಂದ್ಬಿಟ್ಟು 17 ಲೀಟ್ರ್ ಕೊಡಿಸ್ತಾ ಇದ್ವಿ ಈಗ ಕೊಡ್ಸಿದ್ವಿ ಆಗಲೇ.
ಅವ್ನು ತಾಂಡ ಫ್ರೆಶ್ ಇವೆಲ್ಲ ಕಟ್ಕೊಂಡು ಕರೀತಾ ಇದ್ದ.
ಅದ್ರ ಮೇಲೆ ನಾವು ಇವನಿಗೆ 50,000 ದುಡ್ಡು ಕೊಡಿಸಿ ಅದು ಹಿಡ್ಕೊಂಡು ಹೋಗಿದ್ವಿ. ಈಗ ಇವನ್ ಕೈಯಿಂದ ತಿರ್ಗಾ ನಾವೇ ತಾತಾ ಇದ್ವಿ. ಇವನು ಸಾಕು, ಇವನು ಈಗ ಹೊಸ ಅನುಭವ, ಇವನು ಈಗ KEBಲಿದ್ದ, ಇದ್ರ ವರ್ಕಲ್ಲಿ ಮಾಡ್ಕೊಂಡಿದ್ದ, ಅದು ಬಿಟ್ಟವನೇ ಈಗ ಬೇಡಪ್ಪ ಫಸ್ಟ್ ಟೈಮ್ಗೆ ತಾಲಿಂದ 17 ಲೀಟ್ರಿಗೆ ಹೋಗ್ಬೇಡ, ಒಂದು 7 8 10ರಿಂದ ಹೋಗೋಣ, ಆಮೇಲೆ ಮುಂದಕ್ಕೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಿಡ್ಕೊಡ್ತಾ ಇದ್ವಿ ಸರ್ ಈಗ ಅಷ್ಟೇ.
ಖಾಲಿ.